Hello everyone, welcome back to my cooking vlog. ಇವತ್ತು ಇಲ್ಲಿ ಮಧ್ಯಾಹ್ನದ ಲಂಚ್ ಪ್ರಿಪ್ರೇಷನ್ಗೆ ಮಾಡ್ತಾಯಿದ್ದೀನಿ ನಾನು. ಮೊದಲಿಗೆ ರೈಸ್ಗೆ ಇಡ್ತಾ ಇದ್ದೀನಿ. ಸುಮಾರು ಜನ ನಾನು ವಿಡಿಯೋದಲ್ಲಿ ರೈಸ್ ಏನಾದರೂ ಸರ್ವ್ ಮಾಡ್ತಾ ಇರ್ಬೇಕಾದ್ರೆ ಯಾವ ರೈಸ್ ಯೂಸ್ ಮಾಡೋದು ಅಂತ ಕೇಳ್ತೀರಾ. ನಾನು ರಾಜಮುಡಿ ರೈಸ್ನ ಯೂಸ್ ಮಾಡ್ತೀನಿ. ಹಾಸನ ಕಡೆ ಎಲ್ಲ ತುಂಬ ಫೇಮಸ್, ಇವಾಗ ಎಲ್ಲ ಕಡೆಯೂ ಸಿಗುತ್ತೆ ರಾಜಮುಡಿ ರೈಸ್. ಸೊ ಕೆಂಪಕ್ಕಿ ಒಳ್ಳೆಯದು ಅಂತ ಅಂದ್ಬಿಟ್ಟು ನಾನು ಕೆಂಪಕ್ಕಿನೇ ಸ್ವಲ್ಪ ಜಾಸ್ತಿ ಉಪಯೋಗಿಸ್ತೀನಿ. ತೀರಾ ಪಲಾವ್ಗೆ ಅದಕ್ಕೆಲ್ಲ ಆದರೆ ನಾನು ಸೋನಾ ಮಸೂರಿನ ಯೂಸ್ ಮಾಡ್ತೀನಿ. ಈ ಕಡೆ ರೈಸ್ಗೆ ಇಟ್ಟು ಹಾಗೆ ಇಲ್ಲಿ ಕಡಲೆಬೇಳೆ ವಡೆ ಮಾಡೋಣ ಅಂತ ಕಡಲೆಬೇಳೆನ 1 ಅವರ್ ಇಂದ ನೆನೆಸಿಟ್ಟಿದೆ. ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆಬೇಳೆನ ಚೆನ್ನಾಗಿ ನೆಂದಿದೆ. ಇದರಲ್ಲಿ ಒಂದು ಹಿಡಿ ಆಗೋಷ್ಟು ಹಾಗೆಯೇ ಕಡಲೆಬೇಳೆ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ಹಾಕಿದ್ದೀನಿ. ಇನ್ನು ಮಿಕ್ಕಿರೋ ಅಂಥದ್ದನ್ನು ಸ್ವಲ್ಪ ರುಬ್ಕೋಬೇಕು. ಇದಕ್ಕೆ ರುಬ್ಬೋದಕ್ಕೆ ಮಿಕ್ಸರ್ ಜಾರಿಗೆ 2 ಬ್ಯಾಡಗಿ ಮೆಣಸಿನ್ಕಾಯಿನ ಸೇರಿಸ್ತಾ ಇದ್ದೀನಿ. ಹಾಗೆಯೇ 1 ಇಂಚ್ ಆಗುವಷ್ಟು ಶುಂಠಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಜೀರಿಗೆ ಹಾಕಿ ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿನ ಸಹ ಸೇರಿಸ್ಬೇಕು. ಇವಿಷ್ಟು ಮೇಯ್ನು ರುಬ್ಬೋದಕ್ಕೆ ಇವಿಷ್ಟನ್ನು ಹಾಕಲೇಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಖಾರಕ್ಕೇನಲ್ಲ, ಟೇಸ್ಟ್ ಕೊಡುತ್ತೆ ಚೆನ್ನಾಗಿ. ಹಾಗಾಗಿ ನೆಂದಿರೋ ಅಂಥ ಕಡಲೆಬೇಳೆ ನೀರನ್ನೆಲ್ಲ ಬಸಿದು ಮಿಕ್ಸರ್ ಜಾರಿಗೆ ಸೇರಿಸ್ತಾ ಇದ್ದೀನಿ. ಇದನ್ನು ಸ್ವಲ್ಪನೂ ಸಹ ನೀರೇನು ಹಾಕ್ದೇ ತರಿ ತರಿಯಾಗಿ ರುಬ್ಬಿಟ್ಕೊಳ್ಳಿ. ಸ್ವಲ್ಪ ತರಿ ತರಿನೇ ಇರಲಿ, ತುಂಬ ಪೇಸ್ಟ್ ಮಾಡ್ಕೋಬಾರ್ದು ಇದನ್ನು. ಗರಿ ಗರಿಯಾಗಿ ಬರುತ್ತೆ ತರಿ ತರಿಯಾಗಿ ನಾವು ಇದನ್ನು ರುಬ್ಬಿಟ್ಕೊಂಡಾಗ. ನೋಡಿ, ಇವಾಗ ರುಬ್ಬಿರೋ ಅಂಥ ಮಿಶ್ರಣನ ಮೊದಲೇ ಒಂದು ಹಿಡಿ ನಾನು ಹಾಗೆ ಕಡಲೆಬೇಳೆ ಎತ್ತಿಟ್ಟಿದ್ನಲ್ಲ ಮಿಕ್ಸಿಂಗ್ ಬೌಲ್ನಲ್ಲಿ, ಅದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಪುಡಿ ಪುಡಿಯಾಗಿ ಚೆನ್ನಾಗಿ ಪೌಡರ್ ಆಗಿದೆ, ಅಂದರೆ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀನಿ. ಸ್ವಲ್ಪನೂ ನೀರೇನು ಹಾಕಿಲ್ಲ ಅಲ್ವಾ, ಹಾಗಾಗಿ ಚೆನ್ನಾಗಾಗಿದೆ. ಇದನ್ನು ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಉಂಡೆ ಕಟ್ಟೋ ಹದದಲ್ಲಿ ಬಂದರೆ ಸಾಕು ನಮಗೆ. ತೀರಾ ನೀರು ನೀರಾಗೂ ಇಲ್ಲ, ತೀರಾ ಪುಡಿ ಪುಡಿಯಾಗಿ ಉದುರೋಗ್ತಾನೂ ಇಲ್ಲ, ಕರೆಕ್ಟಾಗಿ ಹದದಲ್ಲಿದೆ. ಇವಾಗ ಇದಕ್ಕೆ ಮಿಕ್ಕಿರೋವಂಥ ಪದಾರ್ಥನೆಲ್ಲ ಕಟ್ ಮಾಡಿ ರೆಡಿ ಮಾಡ್ಕೋತೀನಿ. ಈರುಳ್ಳಿ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಅರ್ಧ ಕಪ್ ಆಗೋಷ್ಟು ಕಡಲೆಬೇಳೆ ತೊಗೊಂಡಿದ್ದೆ ಅಲ್ವಾ, ಹಾಗಾಗಿ ಮೀಡಿಯಮ್ ಸೈಜ್ದು 3 ಈರುಳ್ಳಿನ ಈ ರೀತಿ ಸ್ವಲ್ಪ ಉದ್ದುದಕ್ಕೆ ಸ್ಲೈಸ್ ಮಾಡಿ ಕಟ್ ಮಾಡ್ಕೋತಾ ಇದ್ದೀನಿ. ಸಣ್ಣ ಸಣ್ಣದಾಗಿ ಬೇಕಾದ್ರೂ ಹಾಕ್ಬೋದು. ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಅದರ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಸ್ವಲ್ಪ ಬಿಡಿ ಬಿಡಿಯಾಗಿ ಈ ರೀತಿ ಮಾಡಿಕೊಂಡು ಈ ಮಿಕ್ಸ್ಚರ್ಗೆ ಈರುಳ್ಳಿನ ಹಾಕೋತಾ ಇದ್ದೀನಿ. ಖಾರಕ್ಕೆ 2 ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಹಿಡಿ ಆಗೋಷ್ಟು ಕರಿಬೇವಿನ ಎಲೆನೂ ಸಹ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೇಕು ಇದಕ್ಕೆ. ಸೊಪ್ಪುಗಳಲ್ಲಿ ಇದಕ್ಕೆ ಜಾಸ್ತಿ ಸಬ್ಸಿಗೆ ಸೊಪ್ಪನ್ನು ಹಾಕ್ತಾರೆ, ಆದರೆ ನನಗೆ ಸ್ವಲ್ಪ ಜಾಸ್ತಿ ಕೊತ್ತಂಬರಿ ಸೊಪ್ಪನ್ನೇ ಹಾಕ್ತೀನಿ ನಾನು. ಸಬ್ಸಿಗೆ ಸೊಪ್ಪು ಜಾಸ್ತಿ ಹಾಕಿದಾಗ ಅದರದ್ದೇ ಟೇಸ್ಟ್ ಜಾಸ್ತಿ ಬಂದುಬಿಡುತ್ತೆ ಕಡಲೆಬೇಳೆ ವಡೆನಲ್ಲಿ. ಹಾಗಾಗಿ ನಾನು ಇವತ್ತು ಸಬ್ಸಿಗೆ ಸೊಪ್ಪನ್ನು ಸ್ಕಿಪ್ ಮಾಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸೋಡಾ ಆಗಲಿ, ಎಕ್ಸ್ಟ್ರಾ ಅಕ್ಕಿ ಹಿಟ್ಟಾಗಲಿ ಯಾವುದನ್ನು ಹಾಕೋಬಾರ್ದು. ಇದು ಕಂಪ್ಲೀಟಾಗಿ ಕಡಲೆಬೇಳೆ ವಡೆ ಮಾತ್ರ ಇದು.
ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದ ತಕ್ಷಣವೇ ನಾನು ಇದನ್ನು ಒಂದೇ ಸೈಜ್ನಲ್ಲಿ ಉಂಡೆಗಳನ್ನಾಗಿ ಮಾಡಿ ಪ್ಲೇಟ್ನಲ್ಲಿ ಇಟ್ಕೋತಾ ಇದ್ದೀನಿ. ನಮಗೆ ಎಣ್ಣೆಯಲ್ಲಿ ಬಿಡುವಾಗ ಈಸಿ ಆಗುತ್ತೆ. ಒಂದೊಂದು ಉಂಡೆನ ತೊಗೊಂಡು ಸ್ವಲ್ಪ ಫ್ಲ್ಯಾಟ್ ಮಾಡಿ ಎಣ್ಣೆಯಲ್ಲಿ ಡೈರೆಕ್ಟಾಗಿ ಹಾಗಾಗಿ ಬೇಗ ಬೇಗ ಫ್ರೈ ಮಾಡ್ಕೊಬಿಡ್ಬೋದು. ಈ ರೀತಿ ಉಂಡೆ ಮಾಡಲಿಲ್ಲ ಅಂದರೆ ಪ್ರತಿಯೊಂದೂ ಎಣ್ಣೆ ಕಾದ್ಬಿಟ್ಟಿರುತ್ತೆ. ಪ್ರತಿಯೊಂದೂ ಸ್ವಲ್ಪ ಸ್ವಲ್ಪ ತಗೊಂಡು ಉಂಡೆ ಕಟ್ಟಿ ಮತ್ತು ಫ್ಲ್ಯಾಟ್ ಮಾಡಿ ಹಾಕೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಈ ರೀತಿ ಮಾಡಿದಾಗ ಎಲ್ಲ ವಡೆಗಳೂ ಒಂದೇ ಸೈಜಿಗೆ ಬರುತ್ತೆ. ಉಂಡೆ ಕಟ್ಕೊಳ್ಳೋ ಅಷ್ಟರಲ್ಲಿ ಈ ಕಡೆ ಎಣ್ಣೆನೂ ಸಹ ಬಿಸಿಗಿಟ್ಟಿದ್ದೆ. ಎಣ್ಣೆ ಸಹ ಮೀಡಿಯಮ್ ಆಗಿ ಬಿಸಿಯಾಗಿದೆ. ಇವಾಗ ಒಂದು ಸಣ್ಣ ಬೌಲ್ನಲ್ಲಿ ನೀರಿಟ್ಕೊಂಡು ಕೈನ ಸ್ವಲ್ಪನೇ ಸ್ವಲ್ಪ ತೇವ ಮಾಡ್ಕೋಬೇಕು, ಜಾಸ್ತಿ ಬೇಡ. ಒಂದೊಂದು ಉಂಡೆನೇ ತೊಗೊಂಡು ಈ ರೀತಿ ಫ್ಲ್ಯಾಟ್ ಮಾಡ್ಕೋಬೇಕು. ಸ್ವಲ್ಪ ಸೈಡ್ಸಲ್ಲಿ ಎಡ್ಜಸ್ ಎಲ್ಲ ಸ್ವಲ್ಪ ಬ್ರೇಕ್ ಆಗ್ತಾಯಿದ್ರೆ ಸೈಡ್ಸ್ನ ಈ ರೀತಿ ಪ್ರೆಸ್ ಮಾಡಿಕೊಂಡು ಸೀಲ್ ಮಾಡಿಕೊಂಡು ಎಣ್ಣೆಗೆ ಹಾಕ್ತಾ ಬನ್ನಿ. ತುಂಬ ಓವರ್ ಕ್ರೌಡ್ ಮಾಡಬಾರ್ದು, ಎಷ್ಟು ಹಿಡ್ಸುತ್ತೆ ಅಷ್ಟು ಮಾತ್ರ ಹಾಕಿ. ತುಂಬ ಒಂದ್ರ ಮೇಲೊಂದು ಒಂದ್ರ ಮೇಲೊಂದು ಬಿಡ್ತಾ ಹೋದರೆ ಒಡೆದೋಗೋ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರುತ್ತೆ. ಹಾಗಾಗಿ ಮೀಡಿಯಮ್ ಫ್ಲೇಮ್ನಲ್ಲೇ ಒಂದು ಅರ್ಧ ಬೇಯಿಸ್ಕೊಳ್ಳಿ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೆ. ಆನಂತರ ಸ್ವಲ್ಪ ಹೈ ಫ್ಲೇಮ್ ಮಾಡಿ ಸ್ವಲ್ಪ ಕಲರ್ ಬರೋವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬಾ ಹೈ ಫ್ಲೇಮ್ನಲ್ಲೇ ಒಟ್ಟಿಗೆ ಫಸ್ಟಿಂದನೂ ಮಾಡಿಬಿಟ್ರೆ ಒಳಗಡೆ ಬೆಂದಿರೋದೇ ಇಲ್ಲ, ಮೇಲ್ಗಡೆ ಮಾತ್ರ ಕಲರ್ ಬಂದುಬಿಡುತ್ತೆ. ಆವಾಗ ಅಷ್ಟು ಗರ್ಗರಿಯಾಗಿದೆ ಅಂತ ಅನ್ಸೋದಿಲ್ಲ ನಮಗೆ. ಹಾಗಾಗಿ ಮೊದಲು ಒಂದು ಅರ್ಧ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೊಳ್ಳಿ, ಆಮೇಲೆ ಇನ್ನೊಂದು ಅರ್ಧ ಸ್ವಲ್ಪ ಹೈ ಫ್ಲೇಮ್ನಲ್ಲಿಟ್ಟು ಫ್ರೈ ಮಾಡ್ಕೊಳ್ಳಿ ವಡೆಗಳನ್ನ. ಅವಾಗ ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು 3-4 ಅವರ್ಸ್ ಇಟ್ಟರೂ ಸಹ ಅಷ್ಟೇ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟ್ ಬ್ಯಾಚನ್ನು ಅಷ್ಟೇ ನಾನು ಸ್ವಲ್ಪ ಸ್ವಲ್ಪನೇ ಕೈನ ತೇವ ಮಾಡಿಕೊಂಡು ಉಂಡೆಗಳನ್ನ ಈ ರೀತಿ ಪ್ರೆಸ್ ಮಾಡಿ ಎಣ್ಣೆಗೆ ಹಾಕಿ ಫ್ರೈ ಮಾಡಿ ತೆಗೆದಿಟ್ಕೋತಾ ಇದ್ದೀನಿ. ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ ಕಡಲೆಬೇಳೆ ವಡೆ ಮಾಡ್ತಾ ಇರ್ಬೇಕಾದ್ರೆ. ಫಸ್ಟ್ ಬ್ಯಾಚಲ್ಲಿ ಎಷ್ಟು ಮಾಡಿದ್ದೆ ನೋಡಿ, ಐದೈದು ಹಾಕ್ತಾಯಿದ್ದೆ ಒಂದೊಂದು ಬ್ಯಾಚಿಗೆ, ಎರಡೇ ಎರಡು ಮಿಕ್ಕಿದೆ. ಬಂದು ಬಂದು ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ರು ಅಪ್ಪ ಮಗ ಇಬ್ಬರು. ಇವತ್ತು ನನ್ನ ಮಗನಿಗೆ ಹಾಫ್ ಡೇ ಇತ್ತು ಸ್ಕೂಲು. ಸ್ಕೂಲಲ್ಲೇನೋ ಬೇರೆ ಫಂಕ್ಷನ್ ಇದೆ ಅಂತ ಚಿಕ್ಕ ಮಕ್ಳಿಗೆಲ್ಲ ಹಾಫ್ ಡೇ ಮಾಡಿದರು. ಸೊ ಹಾಗಾಗಿ ಅವನೂ ಸಹ ಬೇಗನೆ ಬಂದಿದ್ದ ಮನೆಗೆ. ನೋಡಿ ಇಲ್ಲಿ ಒಂದೊಂದು ಬ್ಯಾಚ್ ನಾನು ತೆಗೆದು ತೆಗೆದು ಹಾಕ್ತಾ ಇದ್ದ ಹಾಗೂ ಒಂದೊಂದು ಎರಡೆರಡು ಹಾಗೆ ಎತ್ಕೊಂಡು ಎತ್ಕೊಂಡು ತಿಂತಾಯಿದ್ರು. ಸೊ ಫೈನಲಾಗಿ ಲಾಸ್ಟ್ ಒಬ್ಬೆ ತನಕ ನನಗಿಷ್ಟೇ ಒಂದು 7-8 ವಡೆ ಮಿಕ್ಕಿತ್ತು ಅಂತ ಅನಿಸುತ್ತೆ ಅಷ್ಟೇ. ಇದಕ್ಕೆ ಕೆಲವರು ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಎಲ್ಲನೂ ಹಾಕೋತಾರೆ. ನಾನು ಸ್ವಲ್ಪ ಸಿಂಪಲ್ ಆಗಿರಲಿ ಅಂತ ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಹಾಕದೆ ಬರೀ ಶುಂಠಿನ ಮಾತ್ರ ಹಾಕಿದ್ದೀನಿ. ಮಧ್ಯಾಹ್ನದ ಊಟದ ಜೊತೆಗೆ ನಾನು ನೆಂಚೋದಕ್ಕೆ ಏನೂ ಇರಲಿಲ್ಲ ಇವತ್ತು ಅಂತ ಮಸಾಲೆ ವಡೆ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು ಊಟಕ್ಕೆ. ನನ್ನ ಹಿಂದಿನ ದಿನ ನೈಟ್ ಬಸಳೆ ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಅದೇ ಇತ್ತು. ಸೊ ಸಾಂಬಾರೇನು ಪ್ರಿಪೇರ್ ಮಾಡೋ ಹಾಗಿರಲಿಲ್ಲ. ಹಿಂದಿನ ದಿನದ ಸಾಂಬಾರಾಗಿರೋದ್ರಿಂದ ಏನಾದರೂ ಸ್ವಲ್ಪ ನೆಂಚೋದಕ್ಕೆ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ಈ ರೀತಿ ಸೈಡ್ಸ್ ಏನಾದರೂ ನಾನು ಅವಾಗವಾಗ ಮಾಡ್ತಾನೇ ಇರ್ತೀನಿ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಎಷ್ಟು ಕ್ರಿಸ್ಪಿಯಾಗಿತ್ತು ಅಂದರೆ ತುಂಬಾ ಗರ್ಗರಿಯಾಗಿ ಬಂದಿತ್ತು. ಸ್ವಲ್ಪನೂ ಸಹ ಎಣ್ಣೆನೂ ಹೀರಿರಲಿಲ್ಲ. ಕರೆಕ್ಟ್ ಕನ್ಸಿಸ್ಟೆನ್ಸಿ, ಕರೆಕ್ಟ್ ಹದದಲ್ಲಿತ್ತು ವಡೆ ಮಾತ್ರ.
ನೀವೇನಾದರೂ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ರಿ ಅಂದರೆ ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡಿ, ಪರ್ಫೆಕ್ಟಾಗಿ ಬಂತು ಅಂದಾಗ ನೆಕ್ಸ್ಟ್ ಟೈಮ್ ನೀವು ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಬಹುದು. ಹೇಗನ್ನಿಸ್ತು ಇವತ್ತಿನ ವಿಡಿಯೋ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವಿಡಿಯೋನಲ್ಲಿ. Thank you.